ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ಒಂಬತ್ತನೇ ತರಗತಿ ಪಠ್ಯಪುಸ್ತಕದ ಭಾಗ ಎರಡರ ಅಧ್ಯಾಯ ಏಳರಲ್ಲಿ ಬರ್ತಕ್ಕಂತಹ ತ್ರಿಭುಜಗಳ ಸರ್ವಸಮತೆಗಳ ಕುರಿತು ನಾವು ಅಧ್ಯಯನ ಮಾಡೋಣ. ಮೊದಲನೆಯದಾಗಿ ಬಾಕೋಬಾ ಸರ್ವಸಮತೆಯ ನಿಯಮ. ಬಾಕೋಬಾ ಸರ್ವಸಮತೆಯ ನಿಯಮ ಏನು ಹೇಳ್ತದಪ್ಪ ಅಂದರೆ, ಒಂದು ತ್ರಿಭುಜದ ಏನ್ರಿ, ಒಂದು ತ್ರಿಭುಜದ ಎರಡು ಬಾಹುಗಳು, ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ, ಅವುಗಳಿಂದ ಉಂಟಾದ ಕೋನ ಇನ್ನೊಂದು ತ್ರಿಭುಜದ ಇನ್ನೊಂದು ತ್ರಿಭುಜದ ಅನುರೂಪ ಬಾಹುಗಳು ಅವುಗಳಿಂದ ಉಂಟಾದ ಕೋನಕ್ಕೆ ಸಮವಾಗಿದ್ದರೆ ಏನಿರಬೇಕು? ಸಮನಾಗಿರಬೇಕು. ಸಮ ಇತ್ತಪ್ಪ ಅಂದ್ರೆ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ ಅಂಥೇಳಿ ಬಾಕೋಬಾ ಸರ್ವಸಮತೆಯ ನಿಯಮದ ಒಂದು ಸ್ಟೇಟ್ಮೆಂಟ್ ಅದ. ಏನನ್ನೋದನ್ನು ನಾವು ಸಾಧನೆ ಮಾಡೋಣ. ಮೊದಲನೇದಾಗಿ ಮೊದಲನೇ ತ್ರಿಭುಜವನ್ನು ನೋಡಿದಾಗ ಈ ಒಂದು ತ್ರಿಭುಜದಲ್ಲಿ ಏನದ, ಈ ಒಂದು ತ್ರಿಭುಜದಲ್ಲಿ ನೋಡ್ರಿ, ಎ ಬಿ ಸಿ ಒಂದು ತ್ರಿಭುಜ. ಈ ಎ ಬಿ ಸಿ ತ್ರಿಭುಜದಲ್ಲಿ ಎ ಬಿ ಬಾಹು ಮತ್ತು ಇನ್ನೊಂದು ತ್ರಿಭುಜ ಡಿ ಇ ಎಫ್ ಅನ್ನು ನೋಡಿದಾಗ ಡಿ ಇ ಬಾಹು ಏನದಾವು, ಅಳತೆಗಳು ಸೇಮ್ ಅದಾವು. ಇನ್ನೊಂದು ತ್ರಿಭುಜ ಬಿ ಸಿ ಬಾಹು ಇ ಎಫ್ ಬಾಹುಗಳಿಗೆ ಸಮನಾಗ್ಯದ. ಹಂಗಂದ್ರೆ ಎ ಬಿ ಬಾಹು ಡಿ ಇ ಬಾಹುಗೆ ಸಮ ಅದ, ಬಿ ಸಿ ಬಾಹು ಇ ಎಫ್ ಬಾಹುಗೆ ಸಮ ಅದ ಮತ್ತು ಅವುಗಳಿಂದ ಉಂಟಾದ ಕೋನ ಎಷ್ಟದ, ಐವತ್ತು ಡಿಗ್ರಿ ಅದ. ಈ ಎರಡೂ ಬಾಹುಗಳಿಂದ ಉಂಟಾದ ಕೋನ ಎಷ್ಟದ, ಸೇಮ್ ಅದ. ಅದೇ ಇದು ಸ್ಟೇಟ್ಮೆಂಟ್ದ ಒಂದು ಅರ್ಥ. ಒಂದು ತ್ರಿಭುಜದ ಎರಡು ಬಾಹುಗಳು, ಒಂದು ತ್ರಿಭುಜದ ಎರಡು ಬಾಹುಗಳು ಎ ಬಿ ಬಿ ಸಿ, ಇನ್ನೊಂದು ತ್ರಿ ಅವುಗಳಿಂದ ಉಂಟಾದ ಕೋನ ಅಂದರೆ ಐವತ್ತು ಡಿಗ್ರಿ. ಇನ್ನೊಂದು ತ್ರಿಭುಜದ ಎರಡು ಬಾಹುಗಳಂದರೆ ಡಿ ಇ ಮತ್ತು ಇ ಎಫ್ ಅನುರೂಪವಾಗಿರಬೇಕು ಮತ್ತು ಅವುಗಳಿಂದ ಉಂಟಾದ ಕೋನ ಸಮವಾಗಿದ್ದರೆ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರುತ್ತದೆ ಅಂತ ಹೇಳ್ಯಾರವರು. ಅದೇ ರೀತಿ ಈ ಒಂದು ಸಾಧನೆ ಮಾಡಬೇಕಪ್ಪ ಅಂದ್ರೆ ದತ್ತ ದತ್ತ ಏನದ ಕೊಟ್ಟಿದ್ದು ಎ ಬಿ ಡಿ ಅಂತ ಕೊಟ್ಟಿದ್ದಾರೆ. A B is equal to D E, B C is equal to E F. ಸಾಧನೀಯ ನಾವೇನು ಸಾಧನೆ ಮಾಡಬೇಕು ಏನಪ್ಪ ಅಂದರೆ ಎ ಬಿ ಸಿ ತ್ರಿಭುಜ ಎ ಬಿ ಸಿ ಸರ್ವಸಮ ಡಿ ಇ ಎಫ್ ಅಂತೇಳಿ ನಾವು ಸಾಧಿಸಬೇಕು. ಸಾಧನೆ ಮಾಡೋಣ ಬರ್ರಿ, ನೋಡೋಣ ಏನಂತ ಅನ್ನೋದು. ತ್ರಿಭುಜ ಎ ಬಿ ಸಿ ಮತ್ತು ಡಿ ಇ ಎಫ್ಗಳಲ್ಲಿ ಏನಾದ್ರಿ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಇ ಎಫ್ಗಳಲ್ಲಿ ಮೊದಲೇ ಕೊಟ್ಟಿದ್ದಾರೆ ಅವರು, ದತ್ತದಲ್ಲಿ ಹೇಳ್ಬಿಟ್ಟಾರ, ಸ್ಟೇಟ್ಮೆಂಟ್ದಾಗ ಹೇಳ್ಬಿಟ್ಟಾರ ಅವರು A B is equal to D E ಅಂತ. ಅದೇ ರೀತಿ B C is equal to E F ಅಂತ, ಅನುರೂಪ ಬಾಹುಗಳು ಸಮವಾಗಿರ್ತಾವಂತ ಕೊಟ್ಟಿದ್ದಾರೆ.
B C is equal to E F, A B is equal to D ಅಂತೇಳಿ ಕೊಟ್ಟಾರ. ಹಂಗಂದ್ರೆ ಇಲ್ಲೊಂದು ಆ್ಯಂಗಲ್ ಫಾರ್ಮೇಷನ್ ಆಗ್ಯದಲ್ಲ, ಯಾವುದ್ರಿ ಅದು? ಎ ಬಿ ಸಿ ಅನುರೂಪ ಕೋನ ಡಿ ಇ ಎಫ್ ಅಂತೇಳಿ. ಏನಿದು? ಎರಡು ಬಾಹುಗಳಿಂದ ಉಂಟಾದ ಕೋನ, ಎರಡು ಬಾಹುಗಳಿಂದ ಉಂಟಾದ ಕೋನ ಅಂತ ಹೇಳ್ಬೋದು ಇದೆ. ಹಾಗಾದ್ರೆ ಇವುಗಳನ್ನು ನೋಡಿದಾಗ ಏನಪ್ಪ ನಮಗೊಂದು ಸ್ಟೇಟ್ಮೆಂಟ್ನಿಂದ ಗೊತ್ತಾಗುತ್ತೆ, ಒಂದು ಬಾಹು ಅದ, ಒಂದು ಕೋನ ಅದ, ಇನ್ನೊಂದು ಬಾಹು ಅದ. ಹಂಗಂದ್ರೆ ಬಾಕೋಬ ಸರ್ವಸಮತೆಯ ನಿಯಮ ಈ ಒಂದು ತ್ರಿಭುಜಗಳಿಗೆ ಸಮವಾಗಿದೆ ಅಂತ ಹೇಳ್ಬೋದು, ಅನ್ವಯವಾಗಿದೆ ಅಂತ ಹೇಳ್ಬೋದಲ್ಲ. ಇಷ್ಟ ನೋಡ್ರಿ, ಏನಿಲ್ಲ ಸಾಧನೆ ಅನ್ನೋದು ಏನು ಭಾಳ ಇಲ್ಲ.